ಶುಭೋದಯ ಸ್ನೇಹಿತರೆ, ನಾವು ಬಂದು ಗ್ಯಾಂಗ್ಟಾಕಲ್ಲಿ ಇದ್ದೀವಿ. ಸೊ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗೋ ಥರ ಫ್ಲಾಪ್ ಆಗೋಗಿದೆ, ಆಗೋ ಥರ ಏನಿಲ್ಲ, ಆಗೋಗಿದೆ. ಏನಂದರೆ ಹೆವಿ ಸ್ನೋಫಾಲಿಂದ ನಾರ್ತ್ ಸಿಕ್ಕಿಮ್ ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಟ್ಟಿದೆ ಟೂರಿಸ್ಟ್ಗೆ. ನಾನು ಯೂಟ್ಯೂಬಲ್ಲಿ ನಾರ್ಮಲಾಗಿ ವೀಡಿಯೋಸ್ ನೋಡ್ಕೊಂಡು ಬಂದಿದ್ದೆ, ಒಂದು one year back two year back video. ರೀಸೆಂಟಾಗಿ ಇದ್ದಿದ್ದು ಯಾರ್ದು ನೋಡಿಲ್ಲ. ಇಲ್ಲಿ ಹೆವಿ ಸ್ನೋಫಾಲ್ ಆಗಿ ಎಲ್ಲ ರೋಡ್ಸ್ ಎಲ್ಲ ಕ್ಲೋಸ್ ಆಗೋಗಿದೆ. ಆ್ಯಂಡ್ ಮೇಯ್ನು ಪ್ಲೇಸ್ ಬಂದಿಲ್ಲಿ ಗುರುಡಾನ್ಮಾರ್ಗ್ ಲೇಕು, ಅದು ಬಂದ್ಬಿಟ್ಟು ನವಂಬರ್ ಫೋರ್ತ್ಗೆ ಕ್ಲೋಸ್ ಆಗೋಯ್ತಂತೆ. ಸೊ ನೋಡಿ, ನಾವು ಬಂದಿರೋ ಟೈಮೇ ರಾಂಗು. ಅದರಿಂದ ನಾವೀಗ ನಮ್ಮ ಕಂಪ್ಲೀಟ್ ನಾರ್ತ್ ಈಸ್ಟೇ ಕ್ಯಾನ್ಸಲ್ ಮಾಡ್ಬೇಕು. ಯಾಕಂದರೆ ಅರುಣಾಚಲ್ಗೆ ಹೋದ್ರೂ ಅಲ್ಲೂ ಸ್ನೋಫಾಲ್ ಸ್ಟಾರ್ಟ್ ಆಗಿಬಿಟ್ಟಿದೆಯಂತೆ. ಸೊ ಅಲ್ಲಿ ಸ್ನೋಫಾಲ್ ಸ್ಟಾರ್ಟ್, ನಾವಿನ್ನು ಇಲ್ಲಿಂದ ಹೋಗೋಷ್ಟೊತ್ತಿಗೆ ಮೇಘಾಲಯ ಮುಗಿಸ್ಕೊಂಡು ಅಲ್ಲೂ ಕಂಪ್ಲೀಟಾಗಿ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೆ ಈ ಕಂಪ್ಲೀಟ್ ಈ ಪ್ಲ್ಯಾನ್ನ ಡ್ರಾಪ್ ಮಾಡಿ, ಸೊ ಇದು ಇಲ್ಲಿ ಇವತ್ತು ಗ್ಯಾಂಗ್ಟಾಕ್ ಎಲ್ಲ ನೋಡಿಕೊಂಡು, ಇನ್ನೊಂದು ಏನಂದರೆ ಇಲ್ಲಿ ನಾಥುಲಾ ಪಾಸ್ಗೆ ಹೋಗ್ಬೋದು. ಸೊ ಅದಕ್ಕೆ ಪರ್ಮಿಟ್ ಮಾಡಿಸ್ ಮಾಡಿಸಿದ್ದೀವಿ ಈಗ. ಸೊ ಇವತ್ತು ಹೋಗ್ಬೋದು ಅಂತ ಹೇಳಿದ್ದಾರೆ. ಪರ್ಮಿಟ್ ಬಂದು eight hundred rupees per person ಮಾಡಿದ್ದಾರೆ ನಮಗೆ. ಏನೋ ಜಾಸ್ತಿನೋ ಕಮ್ಮಿ ಆಯಿತೋ ಗೊತ್ತಿಲ್ಲ. ಇಲ್ಲೇ ಹೋಟೆಲ್ಲು, ಈ ಪೈನ್ ರಿಡ್ಜ್ ಈ ಹೋಟೆಲಲ್ಲಿ ಸ್ಟೇ ಆಗಿದ್ವಿ ನಾವು, ಇದೇ ಹೋಟೆಲ್ಲು. ಸೊ ಇವರೇ ಇವ್ರ ಫ್ರೆಂಡ್ ಯಾರೋ ಇದ್ದಾರೆ ಅಂದ್ಬಿಟ್ಟು ಕರೆಸ್ದ. ಯೂಶಲಿ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಸಿಕ್ಸ್ ಹಂಡ್ರೆಡ್ ಪರ್ ಪರ್ಸನ್ ಏನೋ ಇದೆ, ಇವ್ರು ಏಯ್ಟ್ ಹಂಡ್ರೆಡ್ ತೊಗೊಂಡ್ರು. ಫೈನ್, ಏನು ಮಾಡೋಕ್ಕಾಗಲ್ಲ ಈಗ ಲಾಸ್ಟ್ ಮೂಮೆಂಟಲ್ಲಿ. ಸೊ ಇವತ್ತು ಬಂದು ನಾವು ಸ್ಮೊಂಗೋ ಲೇಕು ಮತ್ತು ನಾಥುಲಾ ಪಾಸ್ಗೆ ಹೋಗ್ತಿದ್ದೀವಿ. ಆ್ಯಂಡ್ ಅಲ್ಲಿ ಒಂದು ಬಾಬಾ ಮಂದಿರ್ ಇದೆ, ಅದಷ್ಟು ನೋಡಿಕೊಂಡು ಸೊ ಇವತ್ತು ಬಂದು ವಾಪಸ್ ಇದೇ ಹೋಟೆಲಲ್ಲಿ ಸ್ಟೇ ಆಗಿ ನಾಳೆ ಆದರೆ ಗ್ಯಾಂಗ್ಟಾಕ್ ಎಕ್ಸ್ಪ್ಲೋರ್ ಮಾಡೋದು, ಇಲ್ಲ ಅಂದರೆ ಸೀದಾ ಇಲ್ಲಿಂದ ಪಾಸ್ ಆಗ್ಬಿಡೋದು. ಇನ್ನೇನಿಲ್ಲ, ಎಲ್ಲ ಮೂಡ್ ಆಫ್ ಆಗಿಬಿಟ್ಟಿದೆ ಕಂಪ್ಲೀಟಾಗಿ. ನಿಮ್ಗೆ ಗೊತ್ತಿರುತ್ತೆ, ಒಂದು ಕಡೆ ಬಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬಂದು ಈ ಥರ ಫ್ಲಾಪ್ ಆಗೋದು ಆಗೋಯ್ತು ಅಂದರೆ ಯಾವ ಥರ ಫೀಲ್ ಆಗುತ್ತೆ ಅಂತ ಅದನ್ನು ನಾನು ಫೀಲ್ ಮಾಡ್ಕೋತಿದ್ದೀನಿ ಈಗ. ಅಷ್ಟು ದೂರ ಬೆಂಗಳೂರಿಂದ ಗಾಡಿ ಓಡಿಸ್ಕೊಂಡು ಬಂದಿದ್ದೆ ಇಲ್ಲಿವರೆಗೂ, ಏನಕ್ಕೆ ಅಂದರೆ ಅದೊಂದು ಕಾನ್ಕರ್ ಮಾಡಬೇಕು ಅಂತ. ಸೊ ಎನಿವೇ ಬಿಡಿ, ಲಕ್ ಚೆನ್ನಾಗಿಲ್ಲ ಅನಿಸುತ್ತೆ. ಸೊ ಮತ್ತೆ ಬರ್ತೀವಿ, ನೋಡ್ತೀರಿ. ಮತ್ತೆ ಇದೇ ಥರ ಅಂತೂ ಬರಲ್ಲ, ಟ್ರೈನಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಏನಾಗುತ್ತೆ ನೋಡಬೇಕು, ಇನ್ನು ಮುಂದೆ ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ಸೊ ಸ್ನೇಹಿತರೆ, ಏನಾಗಿದೆ ಸೀನ್ಸು ಅಂದರೆ, ಅವನು ಇವತ್ತು ಮಾಡ್ಕೊಡ್ತೀನಿ ಪರ್ಮಿಟು, ಟ್ರೈ ಮಾಡ್ತೀನಿ ಅಂದಿದ್ದ ಇವತ್ತೇ ಹೋಗಲಿಕ್ಕೆ. ಸೊ ಇವತ್ತು ಆಗಲ್ವಂತೆ, ಯಾಕಂದರೆ ಅರ್ಲಿ ಮಾರ್ನಿಂಗ್ ಎಂಟೂವರೆಗೆಲ್ಲ ಇಲ್ಲಿಂದ ಬಿಟ್ಬಿಡಬೇಕು. ಇವಾಗ ನೋಡಿದ್ರೆ ಹತ್ತು ಗಂಟೆ ಟೈಮು, ಇನ್ನೇನು ಹತ್ತು ಗಂಟೆ ಆಗುತ್ತೆ. ಟ್ರೈ ಮಾಡ್ತೀನಿ ಅಂದವನು ಆಗಲಿಲ್ಲ ಅಂದ. ಸೊ ನಾಳೆಗೆ ಮಾಡ್ಕೊಡ್ತೀನಿ ಅಂದ. ಇವತ್ತು ಇನ್ನೇನು ಮಾಡೋದು, ಇಲ್ಲಿಗ ಎಲ್ಲಿ ಗ್ಯಾಂಗ್ಟಾಕಲ್ಲಿರೋ ಹತ್ರ ಪತ್ರ ಇರೋ ವಾಟರ್ ಫಾಲ್ಸ್ ಆಗಲಿ, ಏನಾದರೂ ಮೊನೆಸ್ಟ್ರಿ ಆಗಲಿ, ಅದನ್ನು ಇವತ್ತು ನೋಡ್ತೀವಿ. ಸೊ ನೀವು ನೋಡ್ತೀರಾ. ತುಂಬ ತುಂಬಾ ಡಿಸಪಾಯಿಂಟ್ಮೆಂಟ್ ಆಗಿಬಿಟ್ಟಿದೆ. ಸೊ ಈಗ ನಮ್ಮ ಫಸ್ಟ್ ಡೆಸ್ಟಿನೇಷನ್ನು ಗ್ಯಾಂಗ್ಟಾಕಲ್ಲಿ ಬಂದು ಬನ್ಜಾಕ್ರಿ ವಾಟರ್ ಫಾಲ್ಸ್ ಅಂತ. ಸೊ ನಾವಿರೋ ಸ್ಟೇಯಿಂದ ಒಂದು ಏಯ್ಟ್ ಕಿಲೋಮೀಟರ್ಸ್ ದೂರದಲ್ಲಿದೆ ಅದು. ಸೊ ಈಗ ಅಲ್ಲಿಗೆ ಹೋಗ್ತಿದ್ದೀವಿ ಸ್ನೇಹಿತರೆ. ರೀಚ್ ಆದ್ವಿ ಬನ್ಜಾರ್ಕಿ ವಾಟರ್ ಫಾಲ್ಸ್ ಹತ್ರ. ಅಲ್ಲಿ ಮುಂದೆ ಕಾಣ್ತಿದೆಯಲ್ಲ ಅದೇ ಎಂಟ್ರೆನ್ಸು.
ಟಿಕೆಟ್ ಕೌಂಟರು ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಬೇಕು. ಸೊ ನೋಡಿ, ಟೂ ವೀಲರ್ಗೆ ಟ್ವೆಂಟಿ ರುಪೀಸು ಆ್ಯಂಡ್ ನಾರ್ಮಲ್ ಅದೆಷ್ಟೋ ಟೂರಿಸ್ಟ್ಗೆ ಸೆವೆಂಟಿ ರುಪೀಸ್ ಪರ್ ಹೆಡ್ ಇದೆ. ದೋ ಟಿಕೆಟ್. ಸೊ ಸ್ನೇಹಿತರೆ ನೋಡಿ, ticket seventy rupees per head and ಗಾಡಿಗೆ ಟ್ವೆಂಟಿ. ನಂಗೆ ಫಿಫ್ಟಿ ಹಾಕ್ಬಿಟ್ಟಿದ್ರು ಫೋರ್ ವೀಲರ್ ಅಂದ್ಕೊಂಡು. ಸೊ ಇಲ್ಲೇ ಗಾಡಿ ನಿಲ್ಲಿಸ್ಬೇಕು ಆ್ಯಂಡ್ ಇದೇ ಪಾರ್ಕು, ನಡ್ಕೊಂಡು ಹೋಗ್ಬೇಕು ಒಂದು ಸ್ವಲ್ಪ ದೂರ. ಸ್ನೇಹಿತರೆ, ಇದೆ ಫಾಲ್ಸಿಗೆ ಹೋಗೋ ದಾರಿ. ಫಾಲ್ಸಲ್ಲಿ ನೀರು ಕೂಡ ಚೆನ್ನಾಗೇ ಇದೆ ಅನ್ಸುತ್ತೆ ಲೆವೆಲ್ಲು. ಥರ ವೈಬ್ ಅನ್ಕೊಳ್ಳಿ. ಇಲ್ಲಿ ಕಂಪ್ಲೀಟಾಗಿ ವಾಟರ್ ಫಾಲ್ ಇರೋ ಜಾಗ ಪಾರ್ಕ್ ಮಾಡ್ಬಿಟ್ಟಿದ್ದಾರೆ, ಟೂರಿಸ್ಟ್ ಅಟ್ರಾಕ್ಷನ್ ಥರ. ಸ್ನೇಹಿತರೆ ನೋಡಿ, ಇದೆ ಬಂಜಾಕ್ರಿ ವಾಟರ್ ಫಾಲ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಫಾಲ್ಸ್ ಹತ್ರ ತುಂಬಾನೇ ಆಕ್ಟಿವಿಟೀಸ್ ಇದೆ. ಓವರ್ ಆಲ್ ಬಂದರೆ ನಿಮ್ಗೆ ಆಕ್ಟಿವಿಟೀಸ್ ಸಿಗುತ್ತೆ, ಆರಾಮಾಗಿ ರೀಚಬಲ್ ಫಾಲ್ಸ್ ಇದೆ. ಏನೊಂದು two hundred hundred two hundred metres ನಡ್ಕೊಂಡ್ ಬರ್ಬೇಕಷ್ಟೇ park ಒಳಗಡೆ. ಮೊದಲನೆಯ ವಾಟರ್ಫಾಲ್ ದರ್ಶನ ಮುಗೀತು ಗೆಳೆಯರೇ. ಈಗ ಬಂದು ಭಕ್ತಾಂಗ್ ವಾಟರ್ ಫಾಲ್ಸ್ ಇದೆ. ಅದು ನಾವು ಎಲ್ಲಿಂದ ಬಂದಿದ್ವಿ ಅಲ್ಲೇ ಇದೆ ಅದು. ಅದನ್ನ ನೋಡ್ಬೋದಾಗಿತ್ತು ಫಸ್ಟು. ಸೊ ಬಿಡಿ, ಈ ಕಡೆ ಫಸ್ಟ್ ಬಂದು ಆಮೇಲೆ ಅಲ್ಲಿಂದ ಇನ್ನೊಂದು ನೋಡ್ಕೊಂಡು ಹಂಗಂಗೆ ಇವತ್ತು ಏನಿದೆ ಒಂದು ನಾಲ್ಕೈದು ಜಾಗ ನೋಡ್ಬಿಡೋದ. ಹಿಂದೆಗಡೆ ಟೈರ್ ಬೇರೆ ಉಜ್ಜೋಗ್ಬಿಟ್ಟಿದೆ ನನ್ನ ಗಾಡಿದು, ಅದನ್ನ ಬೇರೆ ಚೇಂಜ್ ಮಾಡಿಸ್ಬೇಕೀಗ. ಸ್ಲಿಪ್ ಆಗ್ತೈತೆ ಸ್ವಲ್ಪ ಮಣ್ಣು ಗಿಣ್ಣಲ್ಲಿ ಬಂದರೆ, ಮಣ್ಣಂದ್ರೆ ಈ ಥರ ಕೊಚ್ಚೆಯಲ್ಲಿ ಹೋಗ್ಬೇಕಾದ್ರೆ ರೋಡ್ಗಳು ಮಾತ್ರ ಹೆವಿ ಹೆವಿ ಸ್ಟೀಪ್ ಆಗೈತೆ ನೋಡಿ. ಅಲ್ಲಿ ಕೆಳಗಡೆನೂ ಒಂದು ಸ್ವಲ್ಪ ಪಾಸ್ ಆದ್ವಿ, ಸ್ಟೀಪ್ ರೋಡ್ಸು ಎಲ್ಲ pine forest, pine tree pine trees ನೋಡಿ. ಈ ಪಾಟಿ ಸ್ಟೀಪ್ ಇದೆ ರೋಡ್ಗಳು. ವಾಟರ್ ಫಾಲ್ಸ್ ಬಂದು ರೋಡ್ ಸೈಡ್ ಫಾಲ್ಸು. ನಾವೇನೋ ಒಳಗಡೆ ಟ್ರೆಕ್ಕಿಂಗ್, ಅದು ಟ್ರೆಕ್ಕಿಂಗ್ ಅಂದರೆ ಒಂದು ಸಣ್ಣ ಹೈಕ್ ಗೀಕ್ ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೆ. ನೋಡಿದ್ರೆ ರೋಡ್ ಸೈಡಲ್ಲೈತೆ, ನೋಡಿಕೊಂಡು ಈ ಕಡೆ ವಾಪಸ್ ಪಾಸ್ ಆಗ್ಬಿಡೋದ.
ಹಿಂಗೆ ಚುಂಗ್ತುಂಗಿಗೆ ಹೋಗೋದು, ಚುಂಗ್ತುಂಗಿಂದನೇ ಲಾಚೆನ್ ಲಾಚುಂಗ್ ಕನೆಕ್ಟ್ ಆಗೋದು, ಇಲ್ಲಿಂದನೇ ಗುರುಡಾನ್ಮಾರ್ಗ್ ಲೇಕು, ಝೀರೋ ಪಾಯಿಂಟ್ ಎಲ್ಲ ಬರೋದು. ಸೊ ನಾವು we are so unlucky, ಏನು ಮಾಡೋಕ್ಕಾಗಲ್ಲ. ಸ್ನೋಫಾಲ್ ಆಗಿ ಯಾವಾಗ ರೋಡ್ ಕ್ಲೋಸಸ್ ಆಗೋಯ್ತಂತೆ. ಲಾಚೇನು ಲಾಚುಂಗು ಕೊಡ್ತೀನಿ ಅಂತ ಹೇಳ್ತಿದ್ರು. ಅಲ್ಲಿ ಕಾಣ್ತೈತಲ್ಲ ಗಾಯ್ಸ್, ಅದೇ ವಾಟರ್ ಫಾಲ್ಸು ನೋಡಿ. ಈಗ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದು ನಮ್ಗ್ಯಾಲ್ ಮೊನಾಸ್ಟ್ರಿ. ಅದು ಇಲ್ಲಿಂದ ಒಂದು ಐದಾರು ಕಿಲೋಮೀಟ್ರಲ್ಲೇ ಇದೆ. ಅಂದರೆ ಮೊನಾಸ್ಟ್ರಿಗಳೇ ಜಾಸ್ತಿ, ಯಾಕಂದರೆ ಕಂಪ್ಲೀಟ್ ಒಂಥರ ಬುದ್ಧಿಸಮ್ ಇರೋದಲ್ಲ.
ಸ್ನೇಹಿತರೆ, ನಾಷ್ಟಾನೋ ಊಟನೋ ಮಾಡೋಕೆ ಬಂದಿದ್ದೀವಿ. ಎರಡೂ ಒಂದೇ ಟೈಮಿಗೆ ಬಂದು ಹನ್ನೆರಡು ಗಂಟೆ. ತುಂಬ ಲೇಟ್ ಆಗೋಯ್ತು, ಏನೂ ಮಾಡಿಲ್ಲ, ತುಂಬ ಹೊಟ್ಟೆ ಹಸಿತಿತ್ತು. ಇಲ್ಲಿ ಒಂದು ವೆಜ್ ಥಾಲಿ ಹೇಳಿದ್ದೀವಿ, ಒಂದು ಚಿಕನ್ ಥಾಲಿ ಹೇಳಿದ್ದೀವಿ. ಊಟ ಮಾಡಿಕೊಂಡು
ನೋಡಿ, ಇದೇ ಊಟ. ಊಟ ಮಾಡಿಕೊಂಡು ಹೊರಡೋಣ. ಗೈಸ್, ಇದೇ ಹೋಟೆಲ್ಲು, ವಿಶಾಲ್ ಹೋಟೆಲಲ್ಲಿ ಊಟ ಮಾಡಿದ್ದು. ಚೆನ್ನಾಗಿತ್ತಲ್ವಾ? ಹೊಟ್ಟೆ ತುಂಬ ಊಟ ಆಯಿತು. ಗೈಸ್, ಗಾಡಿ ವಾಶ್ ಮಾಡಿಸ್ಬೇಕಿವತ್ತು. ಯಾವ ಪಾರ್ಟಿ ಆಗೋಗಿದೆ ಕಂಡೀಷನ್ ಅಂದರೆ ವೈಟ್ ಗಾಡಿ ಆಗೋಗಿದೆ. ಸೊ ಹೊರಡೋಣ. ಟೂ ಕಿಲೋಮೀಟರ್ಸಲ್ಲೇ ಇದೆ ಮೊನಾಸ್ಟ್ರಿ. ಸೊ ಇದೆ ಸ್ನೇಹಿತರೆ, Namgyal Institute of Tibetology, complete Tibetan ಅವರ ಬಗ್ಗೆ ನಾಲೆಜ್ ಇದೆ ಇದರಲ್ಲಿ. ನಮ್ಗೆ ಎಂಟ್ರಿ ಇದೆಯೋ ಇಲ್ವೋ ಗೊತ್ತಿಲ್ಲ.
ಬಂದಿಲ್ವಾ?
ಅಯ್ಯೋ, ಕುಂಟ ಎಂಟ್ರೆನ್ಸ್ ಹಾಂ ಬಂದೆ. ನೈ monastery monastery yes thank you. Museum ಏನೋ ಕ್ಲೋಸ್ ಇದೆಯಂತೆ ಗೆಳೆಯರೇ. ಮೊನಾಸ್ಟ್ರಿ ಒಂದು ಓಪನ್ ಇದೆ ಅಂದರು. ನೋಡೋದ, ಇಲ್ಲೇ ಇದೆ ಮೊನಾಸ್ಟ್ರಿ. ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಒಂದು ರೌಂಡ್ ಹೋಗಿ ಬರೋಣ. Complete Buddhist Buddhist.
ಸ್ನೇಹಿತರೆ, ಇದೆ ಮೊನಾಸ್ಟ್ರಿ, ನಮ್ಗ್ಯಾಲ್ ಮೊನಾಸ್ಟ್ರಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಗೊತ್ತಿಲ್ಲ ಆ್ಯಕ್ಚುಲಿ ವೀಡಿಯೋ ಮಾಡ್ಬೋದಾ ಇಲ್ವಾ ಅಂತ. ಯಾರೂ ಇಲ್ಲ ಆ್ಯಕ್ಚುಲಿ, ಅದಕ್ಕೆ ಮಾಡ್ತಿದ್ದೀವಿ. ನೋಡಿ ನಿಮ್ಮ ಅದೃಷ್ಟ. ಇದು ಸ್ಟ್ಯಾಚ್ಯೂ ದೊಡ್ಡದು ಫುಲ್. ಇವ್ರ ಡೆಕೋರೇಷನ್, ಇವರು ವೆರೈಟಿ ಆಫ್ ಕಲರ್ಸ್ ಯೂಸ್ ಮಾಡಿ ಮಾಡ್ತಾರಲ್ಲ, ಅದು ಅಟ್ರಾಕ್ಷನ್ ಹೇಳಬೇಕು ಅಂದ್ರೆ. ಇಲ್ಲೊಂದು ಐತೆ ಸ್ಟ್ಯಾಚ್ಯೂ, ಸುಮಾರು ದೊಡ್ಡದುಂಟು.
ಗ್ಯಾಂಗ್ಟಾಕಲ್ಲಿರೋ ಫೇಮಸ್ ರೋಪ್ವೇ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಮಾಡೋದ, ಮೊದಲು ಆಗಿದೆ ಎಕ್ಸ್ಪೀರಿಯನ್ಸು, ಸೊ ಇಲ್ಲೂ ಟ್ರೈ ಮಾಡ್ಬಿಡೋದ ಹೇಗಿದೆ ಅಂತ. Gangtok ropeway, Damodar Ropeways and Infra Limited. ಇಲ್ಲಿಂದಾನೇ ಒಳಗೆ ಹೋಗಿ ಟಿಕೆಟ್ ತಗೊಂಡು, ಇದು ಬಂದ್ಬಿಟ್ಟು ಟಿಕೆಟ್ ಪ್ರೈಸು ನೋಡ್ತಿರ್ಬೋದು. ಅದು ಒಂದು ಸೈಡ್ಗೆ ಒನ್ ತರ್ಟಿ ರುಪೀಸ್ ಅಲ್ಲ, ಡಬಲ್ ಸೈಡ್ಗೆ one thirty. And monthly pass ಕೂಡ ಇದೆ. ಸೊ ರಶ್ ನೋಡಿ, ಇವ್ರು ಒಳ್ಳೆ ಟ್ರಾ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಥರ ಯೂಸ್ ಮಾಡ್ತಾರೆ.
ಸೊ ನಾವೀಗ ರೋಪ್ವೇ ಟ್ರೈ ಮಾಡಕ್ ಬಂದ್ವಿ, ಗ್ಯಾಂಗ್ಟಾಕಲ್ಲಿ ಇರೋದು. ಏನಪ್ಪಾ ಅಂದರೆ ಪರ್ ಪರ್ಸನ್ ಒನ್ ತರ್ಟಿ ಅಂದರೆ up and down both. Full view ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಟೈಮಿಂಗ್ಸ್ ಬಂದ್ಬಿಟ್ಟು ಎಂಟು ಗಂಟೆಯಿಂದ ನಾಲ್ಕು ಗಂಟೆ ತನಕ ಇರುತ್ತೆ. ನೀವು ಯಾವಾಗ ಬಂದರೂ ಎಂಟು ಗಂಟೆಯಿಂದ ನಾಲ್ಕು ಗಂಟೆ ಒಳಗೆ ಬಂದರೆ ರೋಪ್ವೇ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ನೋಡಿ, ಎಂಟರ್ ಆಗಿದ್ದೀವಿ ಒಳಗೆ. ಏನು ತೋರ್ಸೋಣ ಹೇಳಿಲ್ಲ. ಸೊ ಇದೊಂದು ಬೋಗಿ ಬೋಗಿನೋ ಇಲ್ಲ ಬಾಕ್ಸು ಟ್ವೆಂಟಿ ಫೋರ್ ಪ್ಯಾಸೆಂಜರ್ಸ್ ತನಕ ತಗೊಳುತ್ತೆ. One six two five K Gs max ತನಕ ಅಷ್ಟು ಕೆಪಾಸಿಟಿ ಉಂಟು ಇದಕ್ಕೆ. ಸೊ ನೋಡ್ತಿರ್ಬೋದು ಗೈಸ್. ಈಗ ಬಂದು ರೂಮ್ ನಮ್ಮ ಉಳ್ಕೊಂಡಿರೋ ಹೋಟೆಲ್ನ ಟೆರೆಸ್ ಮೇಲೆ ಬಂದಿದ್ದೀವಿ. ಒಳ್ಳೆ ವ್ಯೂ ಕಾಣಿಸುತ್ತೆ ಅಂದ್ಕೊಂಡು ಬಂದ್ವಿ, ಯಾಕಂದರೆ ಸನ್ಸೆಟ್ ಆಗ್ತಿತ್ತು. ಆ್ಯಂಡ್ ಈಗ ಬಂದು ಟೈಮ್ ಬಂದು ನಾಲ್ಕು ಗಂಟೆ, ನಾಲ್ಕು ಗಂಟೆಗೆಲ್ಲ ಇಲ್ಲಿ ಸನ್ಸೆಟ್ ಆಗ್ತಿದೆ ಅಂದರೆ ನೋಡಿ ವ್ಯೂ ನೋಡ್ತೀರಾ ನೋಡಿ.